ನೀರಜಮುಖಿ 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 ವೈಯಾರದ ಸತಿ, ವೈಯಾರದ ಸತಿ, ವೈಯಾರದ ಸತಿ, ವೈಯಾರದ ಸತಿ. ನೀ ಯಾರೆನ್ನುತ್ತಲೇ ಪೇಳೆ, ನೀ ಯಾರೆನ್ನುತ್ತಲೇ ಪೇಳೆ, ನೀ ಯಾರೆನ್ನುತ್ತಲೇ ಪೇಳೆ. ವಾರಣಯಾನೆ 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 ಕೃಪಾರದ ಬೀರಿ ವಿಚಾರವ ತಿಳಿಸುತ್ತ ಕಾರುಣ್ಯವ ತಳಿ. ವಾರಣಯಾನೆ ಕೃಪಾರದ ಬೀರಿ ವಿಚಾರವ ತಿಳಿಸುತ್ತ ಕಾರುಣ್ಯವ ತಳಿ. ವನಜಾಮಕಿ ನಿನ್ನನು ಪಡೆದಿಗ ಜನನಿ ಜನಕನ, ವನಜಾಮಕಿ ನಿನ್ನನು ಪಡೆದಿಯ ತವ ಜನನಿ ಜನಕನಾರು. ಈ ಪರಿ ಕನಕಾಂಗಿಗೆ ಕನಕಾಂಗಿಗೆ ಕಾನನವಾಗಿ ಇರುವನೆ. ನೆಲೆ ಸಮಯಕ್ಕೆ ಉಸುರು ಮನವನು ಕೆಡಿದಿಗ, ಮನವನು ಕೆಡಿದಿಗ ಮರನೆದೆಯುತ ಕನೆಯನು, ಮರನೆದೆಯುತ ಕನೆಯನು. ಬಳಲಿಗೆ ನಗರಿಂದಲೀ ಬಳಲಿಗೆ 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 ನಗರಿಂದಲೇ. ವನಿತಾ ಮನಿ ನೀ ಮನವ ಮಾಡುವೆ, ವನಿತಾ ಮನಿ ನೀ ಮನವ ಮಾಡುವೆನ್ನ ಎಲ್ಲನು ಕೂಡುತ್ತ ಸುಖವನ್ನು ಕರುಣಿಸಲೇ. ವನಿತಾ ಮನಿ ನೀ ಮನ ಮಾಡುದ ಎನ್ನನು ಕೂಡುತ್ತ ಸುಖವನ್ನು ಕರುಣಿಸಲೇ. ನೀರಜ ಮುಖಿ ವೈಯಾರದ ಸತಿ ನೀ ಯಾರೆನ್ನುತ್ತಲೇ, ನೀ ಯಾರೆನ್ನುತ್ತಲೇ ಬೇಳೆ. ಆ ಆ
ನೀರಜಮುಖಿ,
ಸ್ವಲ್ಪ ಕಡಿಮೆ ಆಯ್ತು ಇವಳು ತಿರುಗಿದ್ದು. ಯಾರನ್ನೇ ನೀನು ನೋಡುತ್ತಿರುವುದು? ನಾನೇ ಸಂಬೋಧಿಸುತ್ತಿರುವುದು, ನಿನ್ನ ಕುರಿತಾಗಿ ಆಡುತ್ತಿರುವುದು.
ಹ್ಮ್. ನನ್ನಲ್ಲಿ ಮಾತನಾಡಿದ್ದ?
ಹೌದೇ?
ಓಹೋ, ಅಲ್ಲಿ ಇರುವುದಕ್ಕಿದ್ದಾರೆ.
ಬೇರೆ ಇಲ್ಲಿ ಯಾರಿದ್ದಾರೆ ಹೇಳು? ನೀರಜ ಮುಖಿ ನೀನು, ವಯ್ಯಾರದ ಸಖಿ.
ಆ ಯಾರು ನಾನು? ಓಹೋ, ಆ ಹ್ಮ್
ಆ ನಿನ್ನ ಗುಣ, ನಿನ್ನದಾಗಿರುವಂತಹ ರೂಪ ಸೌಂದರ್ಯಕ್ಕೆ ಮನಸೋಲದವರು ಯಾರೇ ಇಲ್ಲ.
ವಾ ಓಹೋ
ಕಾರಣಾಂತರವಿದು.
ಹ್ಮ್
ಇಲ್ಲಿ ನೀನೊಬ್ಬನೇ ನಿನ್ನಷ್ಟಕ್ಕೆ ಆ ಕಡೆ ಈ ಕಡೆ ತಿರುಗಾಡುತ್ತಾ ಇದ್ದಿ.
ಆ ಹ್ಮ್
ನೋಡಿ ಒಂದು ಕುತೂಹಲ, ಇಲ್ಲಿ ಯಾಕೆ ಹೀಗೆ ಇದು,
ಆ ಹ್ಮ್
ಇದಕ್ಕೆ ಯಾರು ಇಲ್ಲವೇ?
ಆ ಇದಕ್ಕೆ ಹೇಳಿದ್ರೆ
ನಿಮಗೆ ಪರಿಚಯ ಇಲ್ಲದೆ ಮಾತಾಡುವಾಗ ಹಾಗೆ, ಆಮೇಲೆ ಗೌರವ ಮರ್ಯಾದೆ ಅಲ್ಲ.
ಹಾ ಹಾ ಹ್ಮ್ ಓಹೋ ಹ್ಮ್ ಆ
ಹಾಗಾಗಿ ಈ ಸೌಂದರ್ಯವತಿಗೆ ಇಲ್ಲಿರುವುದಕ್ಕೆ ಕಾರಣವೇನು, ಯಾಕೆ ಎಂಬುದ ಕುತೂಹಲ ನನಗೆ ಅಧಿಕವಾದ ಕಾರಣ.
ಹ್ಮ್ ಆ
ನಿನ್ನ ಕುರಿತಾಗಿ ಮಾತನಾಡೋಣ, ವಿಚಾರಿಸೋಣ.
ಓಹೋ ಹ್ಮ್ ಆ
ಸುಂದರಿ, ನಿನ್ನ ಪೆತ್ತ ಹಡೆದಿರುವ ತಂದೆ ತಾಯಿ ಯಾರು?
ಆ ಆ ಹ್ಮ್ ಹ್ಮ್ ಆ ಹ್ಮ್
ಜನ್ಮ ಕೊಟ್ಟ ಪುಣ್ಯ ಯಾರು? ವಿದ್ಯೆಯನ್ನು ಕಲಿಸಿದಂತಹ ಆ ಗುರು ಯಾರಿರಬಹುದು?
ಹ್ಮ್ ಹ್ಮ್
ಸನ್ಮಾನ ಮಾಡಬೇಕು.
ಅವರಿಗ ಆ ಹಾ ಹ್ಮ್ ಆ ಹ್ಮ್ ಆ
ಹೌದಪ್ಪ, ಗಣ್ಯ ವ್ಯಕ್ತಿಯಾಗಿರಲೇಬೇಕು. ಮನಮೋಹಿನಿ, ಓ ಲತೆ, ನಿನ್ನನ್ನು ನೋಡಿದಾಗ ನನಗೆ ಬೇಕು ಎನ್ನುವಂತ ಆಸೆ ಅಧಿಕವಾಗುತ್ತಾ ಇದೆ.
ಓಹೋಹೋ, ಯಾಕೆ?
ಯಾಕೆ ಹೀಗಾಗುತ್ತದೆ? ಮತ್ತೇನೂ ಅಲ್ಲ, ನೀನು ಯಾರು, ಎಲ್ಲಿ ಅವಳು, ಯಾರ ಮಗಳು, ಇಷ್ಟನ್ನು ನಾನು ಅರ್ಥ ಮಾಡಿಕೊಂಡೆ ಅಂತಾದರೆ ನಿನ್ನನ್ನು ವರಿಸಬೇಕು ಎನ್ನುವಂತಹ ಆಸೆ ನನಗೆ.
ಆ ಹ್ಮ್ ಆ ಹ್ಮ್ ಹ್ಮ್ ಓಹೋ, ಸರಿ.
ಆದ ಕಾರಣ ನಿನ್ನ ಪೂರ್ವಾಪರ ವಿಚಾರವನ್ನು, ವಿಳಾಸವನ್ನು ಹೇಳೆ.
ಹ್ಮ್ ಆ ಹ್ಮ್ ಹ್ಮ್ ನನ್ನ ಪರಿಚಯ ನಿನಗೆ ಬೇಕೇ?
ಹಾ.
ಕೇಳು ದೈತ್ಯ ತಿಲಕ,
ಕೇಳು ತಿಲಕ
ಕೇಳು
ಹೇ ರಸಿಕ,
ಓ ರಸಿಕ.
ಕೇಳು ದೈತ್ಯ ತಿಲಕ, ಕೇಳು ದೈತ್ಯ ತಿಲಕ, ಹೇ ರಸಿಕ, ಹೇ ರಸಿಕ, ಹೇ ರಸಿಕ,
ಆಹಾ,
ಕೇಳು ದೈತ್ಯ ತಿಲಕ, ಕೇಳು ದೈತ್ಯ ತಿಲಕ. ಆ ಆ ಆ ಆ ಕೇಳು ದೈತ್ಯ ತಿಲಕ, ಹೇ ರಸಿಕ, ಹೇ ರಸಿಕ, ಹೇ ರಸಿಕ, ಕೇಳು ದೈತ್ಯ ತಿಲಕ, ಕೇಳು ದೈತ್ಯ ತಿಲಕ, ಕೇಳು ದೈತ್ಯನ ಪೇಳುವ ನುಡಿಯನು, ಕೇಳು ದೈತ್ಯನ ಪೇಳುವ ನುಡಿಯನು, ಆನಂದಗೊಳ್ಳದೆ ಲೀಲೆಯುಳೆಲ್ಲವ.
ಆ
ಕೇಳು ದೈತ್ಯ ತಿಲಕ, ಕೆಟ್ಟವರನ್ನರಿಗೆ ಸುಜನರು ಗೆದ್ದಿ ಮುದದಿ ಪೊರೆಗೆ, ಕೆಟ್ಟವರನ್ನರಿಗೆ ಸುಜನರು ಗೆದ್ದಿ ಮುದದಿ ಪೊರೆಗೆ, ಮೋಹಿನಿಗೆ ನುತ್ತೆನ್ನ ಕರೆಗೆ. ಮೋಹಿನಿ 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 ಮೋಹಿನಿಗೆ ನುತ್ತನೆನ್ನ ಕರೆಗೆ. ಪ್ರಾಯ ಸಮರ್ಥಿಯಾಗಿ ಮೆರೆಗೆ, ಪ್ರಾಯ ಸಮರ್ಥಿಯಾಗಿ ಮೆರೆಗೆ, ನಾನರ ಜನ್ಮದ ಶರನು ಪೆತ್ತು ಬಳಲು ಅರಸುತ್ತಲೇ ಬಿಟರ ಬಿಟ್ಟರು ಬಾವಿಗೆ. ಕೇಳು ದೈತ್ಯ ತಿಲಕ, ಹೇ ರಸಿಕ,
ಏನಲ್ಲ?
ಕೇಳು ದೈತ್ಯ ತಿಲಕ.
ಕೇಳು ದೈತ್ಯ ತಿಲಕ, ನೀನು ಸ್ವಲ್ಪ ದೂರ ನಿಲ್ಲು ಪುಣ್ಯಾತ್ಮ.
ಯಾವುದನ್ನು ಏನನ್ನು
ನೀನು ಹತ್ತಿರ ಬರುವುದೆನ್ನುವ ಹಾಗೆ ನನಗೆ ಹೆದರಿಕೆ ಆಗುವುದು.
ನಿನ್ನ ಹತ್ತಿರ ಬರಬಾರದು, ಹಾಗೇನಾದ್ರೂ ಉಂಟು?
ಅಲ್ಲ, ದೂರ ನಿಂತು ಮಾತನಾಡು.
ಈಗ ನೀನು ದೂರ,
ಅಂತರ ಮಾತಾಡುವಾಗ ಒಂದಿಷ್ಟು ಅಂತರವನ್ನಿಟ್ಟುಕೊಂಡು ಮಾತನಾಡು ಎನ್ನುವ ಹಾಗೆ ಆಡಿದ್ದು
ನಮ್ಮಲ್ಲಿ ಹಾಗೆ ಎಲ್ಲ ಇಲ್ಲ, ಅಂತರವನ್ನು ಕಾಯ್ದುಕೊಳ್ಳಬೇಕು, ಹಾಗೇನೆಲ್ಲ ಹೇಗೂ ಮಾತಾಡು.
ಅಲ್ಲ, ಅದು ಪರಿಚಿತರ ಮೇಲೆ ಆಗುವುದು.
ಆ ಆ
ಈಗ ಅಪರಿಚಿತರು ನಾವು, ಒಬ್ಬರಿಗೊಬ್ಬರಿಗೆ ಪರಸ್ಪರ ನಾವು ಯಾರು ಎನ್ನುವ ಹಾಗೆ ನಮಗೆ ತಿಳಿದಿಲ್ಲ. ಹಾಗಾಗಿ ನಿನ್ನ ನನ್ನ ಪರಿಚಯವನ್ನು ಕೇಳಿದೆ ಅಲ್ಲ, ಹೇಳುವುದಕ್ಕೆ ನಾನು ಮುಂದಾಗುತ್ತೇನೆ, ಕೇಳು.
ಹ್ಮ್ ಹೇಳಿ.
ಇದು ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಪುಣ್ಯಾತ್ಮ.
ಇದು ವಿಚಿತ್ರ, ಪ್ರಪಂಚದಲ್ಲಿ ಹೀಗೂ ಹುಟ್ಟುತ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹೇಗೆ ಹುಟ್ಟುವುದು?
ಅಪ್ಪ ಇಲ್ಲದೆ ಅಮ್ಮ ಇಲ್ಲದೆ ಆಕಾಶದಿಂದ ಕೆಳಗೆ ಭೂಮಿ ಒಡೆದು ಸಿಡಿಲು ಬಡಿದು
ನಾನು ಹಾಗೆ ಆಡಿದ್ನಾ? ಹ್ಮ್ ಹ್ಮ್ ಯಾವುದು ಅಲ್ಲ. ಆ ಯಾರಿಗೆ ನಿನಗ?
ಅಲ್ಲ ಹೇಳುದು ಹೇಗೆ ಈಗ ಹಾಗೆಲ್ಲ ಹುಟ್ಟುತ್ತಾರೆ.
ಹಾಗಲ್ಲ ಪುಣ್ಯಾತ್ಮ, ಪ್ರಪಂಚದ ಬೆಳಕನ್ನು ನಾನು ಕಾಣುವಾಗ ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದಾರೆ.
ಮತ್ತೆ ಹಾ ಹಾಗೆ ಅಪ್ಪನು ಅಮ್ಮನು.
ಹೌದು, ಹಾಗೆಂದು ಸುಜನರು ಎನ್ನ ಎತ್ತಿ ಪೊರೆದವರು.
ಹ್ಮ್ ಸುಜನರು ಆ ಧನಂಜಯನ ತಮ್ಮ ಅಲ್ಲ ಸುಜನ.
ಹೌದಪ್ಪ. ಹ ಯಾವುದು? ಹಾಗಲ್ಲ, ಸುಜನರು ಎನ್ನುವ ಹಾಗೆ ಆಡಿದ್ದು ಯಾಕೆ?
ಮತ್ತೆ
ಒಳ್ಳೆಯ ಮನಸ್ಸುಳ್ಳವರು,
ಆ ಹಾಗೆ ಹಾಗೆ ಸುಜನ.
ಒಳ್ಳೆಯ ಮನಸ್ಸುಳ್ಳ ಜನರು.
ಹಾ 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 ಹಾ
ಇವರೆಲ್ಲರೂ ನನ್ನನ್ನು ಪ್ರೀತಿಯಿಂದ ಕೊಂಡಾಡಿ ಇಷ್ಟು ಎತ್ತರಕ್ಕೆ ಪ್ರಾಯ ಪ್ರಬುದ್ಧಳಾಗಿ ಬೆಳೆಸಿ ನಿಲ್ಲಿಸಿದ್ದಾರೆ.
ನಿನ್ನನ್ನು ಎತ್ತಿ ಕೊಂಡಾಡಿದವರು.
ಹೌದಪ್ಪ, ಇವರೆಲ್ಲರೂ
ಯಪ್ಪೋ.
ಇವರೆಲ್ಲ ಸೇರಿದ್ದಾರ ಅವರು ಆಚಾರ್ಯ.
ಹಾ, ಯಾವುದು ಅಂದರೆ
ಶಿಲ್ಪಕಲೆಯನ್ನೆಲ್ಲ ನಿನಗೆ ಒದಗಿಸಿಕೊಟ್ಟು
ಜನರೆಲ್ಲ ನನ್ನನ್ನು ಪ್ರೀತಿಯಿಂದ ಹೊರೆದವರು. ಆದ್ದರಿಂದಲೇ ಇದೆಲ್ಲ ಹತ್ತು ಸಮಸ್ತರದ್ದು.
ಮತ್ತೆ ನೀವೆಲ್ಲ ಕೊಟ್ಟು ತಗೊಳ್ಳಿಕ್ಕೆ ಉಂಟ ಇದು?
ಯಾವುದನ್ನು?
ಯಾರಾದರೂ ಕೊಟ್ಟದ್ದನ್ನು ಹಾಕಿಕೊಂಡು ಬರುದು.
ಅಲ್ಲ, ನಿನ್ನಂತ ಸುಜನರು, ಒಳ್ಳೆಯ ಮನಸ್ಸುಳ್ಳವರು ಕೊಡುವಾಗ ತೆಗೆದುಕೊಳ್ಳುವುದಕ್ಕೆ ನಮಗೇನು?
ಇಲ್ಲ ಇಲ್ಲ, ನನ್ನಂತವರೆಲ್ಲ ಹಾಗೆ ಕೊಡ್ಲಿಕ್ಕಿಲ್ಲ.
ಹಾಗಾದರೆ ನೀನು ಸುಜನಲ್ಲೆನ್ನುವಾಗ ಆಯ್ತು.
ಸುಜನರು ಹೌದು, ಯಾವುದು ಎಲ್ಲಿ ಬೇಕು ಎಷ್ಟು ಬೇಕು, ಮತ್ತೆ ಹೀಗೆ ಇಷ್ಟನ್ನೆಲ್ಲ ಹಾಕಿಕೊಂಡು ತಿರುಗಾಡಿದ್ರೆ ನಾವೇ ಅದಕ್ಕೆ ಕಾರಣಕರ್ತರಾಗ್ತೇವೆ.
ಹಾ, ಅಲ್ಲ, ಇದರಲ್ಲಿ ಯಾವುದು ಇದರಲ್ಲಿ ಯಾವುದು ಹೆಚ್ಚು ಇಲ್ಲ. ಎಷ್ಟು ಬೇಕು ಅಷ್ಟನ್ನೇ ಕೊಟ್ಟಿದ್ದಾರೆ.
ನನಗೆ ಹೆಚ್ಚು ಕಾಣ್ತದೆ.
ಕೆಲವೊಮ್ಮೆ ನೋಡುವಂತಹ ಹಾ, ಓಹೋ,
ಈ ವನ ಪ್ರದೇಶಕ್ಕೆಲ್ಲ ಬರುವಾಗ ಇಷ್ಟು ಬೇಡ ಅನ್ನ ನನ್ನ ತಿಳು ಗಳಿಗಿರಲಿ, ಬಿಡು ಬಿಡು ಬಿಡು. ಆಮೇಲೆ ಹ್ಮ್
ಹೀಗಾಗಿ ಇತ್ತ ಕಡೆಗೆ ಬರುವುದಕ್ಕೆ ಬಲವಾದ ಕಾರಣವಿದೆ.
ಏನದು?
ಮನಸ್ಸಿಗೆ ಒದಗಿದಂತಹ ಆಲಸ್ಯವನ್ನು ದೂರೀಕರಿಸುವ ಸಲುವಾಗಿ ಸಖಿ ವೃಂದವನ್ನು ಕೂಡಿಕೊಂಡು ಈ ದಟ್ಟವಾದ ಕಾನನದತ್ತ ಸಾಗಿಕೊಂಡು ಈ ಬಿಂದು ಸರೋವರದ ಬಳಿಗೆ ಬಂದವಳು ನಾನು.
ಹ್ಮ್ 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 ಓಹೋ
ಮನಸ್ಸಿನ ಜಡತ್ವವನ್ನು ದೂರೀಕರಿಸಿದೆ, ಒಂದಿಷ್ಟು ಮನಸ್ಸಿಗೆ ಆನಂದವಾಯಿತು.
ಹ ಹ ಹ
ಇಷ್ಟೆಲ್ಲ ಪೂರ್ಣಗೊಳಿಸಿ ಇನ್ನೇನು ಮರಳಿ ಸೇರಬೇಕು.
ಹ್ಮ್ ಹೌದು.
ಅಷ್ಟೊತ್ತಿಗೆ ನೀನು ಬಂದೆ, ನನ್ನ ಪರಿಚಯವನ್ನು ಕೇಳಿದೆ.
ಹ್ಮ್
ನನ್ನ ಪರಿಚಯ ಕೇಳಿದಂತಹ ನಿನ್ನ ಪರಿಚಯವನ್ನು ತಿಳಿಯುವ ಹಂಬಲ ನನಗಿದೆ.
ಹ್ಮ್
ಯಾರು ನೀನು?
ಅರ್ಥವಾಗಲಿಲ್ವೇನೆ?
ಗೊತ್ತಾಗ್ಲಿಲ್ಲ.
ಚಂಡ ಪರಾಕ್ರಮಿ ಭಂಡಾಸುರ ಬ್ರಹ್ಮಾಂಡಗಳಾಳುವೆನು. ಆ, ಓ, ಓ,
ಯಾರು?
ಚಂಡ ಪರಾಕ್ರಮಿ ಪರಾಕ್ರಮಿ ಭಂಡಾಸುರ ಬ್ರಹ್ಮಾಂಡಗಳಾಳುವೆನು. ಭಂಡಾಸುರ ಬ್ರಹ್ಮಾಂಡಗಳಾಳುವೆನು. ಸುಮರದ ದಂಡ ಬೆದರಿಕೆಗೊಂಡು ದೇವಿಯ, ಸುಮರದ ದಂಡ ಬೆದರಿಕೆಗೊಂಡು ದೇವಿಯ ಎಂದು ಗೆಲುವುದಿಲ್ಲ.